ಈ ವಿಡಿಯೋ ನೋಡಾದ್ಮೇಲೆ ಖಂಡಿತವಾಗ್ಲೂ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ, ಯಾಕಂದರೆ ಇದನ್ನು ನೋಡಾದ್ಮೇಲೆ ಮರಿಬಾರ್ದು. ನೀವು ಖಂಡಿತ ನಿಮ್ಮ ಮನೇಲಿ ಮಾಡ್ಕೋಬೇಕು. ಮಾಡ್ಕೊಂಡಾದ್ಮೇಲೆ 100% ನಾನು ಗ್ಯಾರಂಟಿ ಹೇಳ್ತೀನಿ, ನನ್ನ ಚಾನಲ್ಗೆ ಬಂದು ನೀವು ಕಮೆಂಟ್ ಹಾಕಿ ಹಾಕ್ತೀರಾ ಈ ರೆಸಿಪಿ ತುಂಬ ಚೆನ್ನಾಗಿತ್ತು ಅಂತ ಖಂಡಿತ. ಸೊ ಇವತ್ತಿನ ದಿನ ತುಂಬ ರುಚಿಯಾಗಿರುವಂಥ ಒಂದು bisibele bath ಮಾಡ್ತಾಯಿದ್ದೀನಿ, ತುಂಬ ಡಿಫ್ರೆಂಟಾಗಿ ಅಕ್ಕಿಯನ್ನು ಬಳಸಲಾರ್ದೆ. ಇವಾಗ ನೋಡಿ, ನಾನಿಲ್ಲಿ ಒಂದು ಕುಕ್ಕರ್ಗೆ ಒಂದು ಕಪ್ ಆಗೋಷ್ಟು ಬೇಳೆಯನ್ನು ಹಾಕೊಂಡು ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಕ್ವಿಕ್ಕಾಗಿ ಮಾಡೋದು ತೋರಿಸ್ತಾ ಇದ್ದೀನಿ, ನಿಮ್ಮ ಟೈಮು ವೇಸ್ಟ್ ಆಗಬಾರ್ದು ಅಂಥೇಳಿ. ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಕಡಲೆ ಬೀಜ, ತರಕಾರಿ ಹಾಕ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ, ಕ್ಯಾರೆಟು, ಬೀನ್ಸು ಹಾಗೆ ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ, ಹಸಿ ಬಟಾಣಿ. ಇದೆಲ್ಲ ಹಾಕ್ಕೊಂಡು ಒಂದು 2 ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಅಥವಾ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಬೇಳೆ ನಿಮ್ಮದು ಯಾವ ಥರ 2 ವಿಷಲ್ ಕೂಗುತ್ತೋ ಅನ್ನೋದು ನೋಡಿಕೊಂಡು ನೀವು 1-2 ವಿಷಲ್ನ ಕೂಗಿಸ್ಕೋಬೇಕು. ಇದಾದಮೇಲೆ ಒಂದು ಹುಣಸೆ ಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ, ಒಂದು ಕಪ್ ಆಗೋಷ್ಟು ಅಥವಾ ಅರ್ಧ ಕಪ್ ಆಗೋಷ್ಟು ಹುಣಸೆ ಹಣ್ಣಿನ ರಸ ಹಾಕ್ಕೊಂಡು 1 ಕಪ್ ಆಗೋಷ್ಟು ಮತ್ತೆ ಎಕ್ಸ್ಟ್ರಾ ನೀರು ಹಾಕ್ಕೊಂಡು ಇದನ್ನು ಮತ್ತೆ ನಾನಿಲ್ಲಿ ಗ್ಯಾಸ್ ಫ್ಲೇಮಲ್ಲೇ ಬೇಯಕ್ಕಿಡ್ತೀನಿ. ನಾನಿಲ್ಲಿ ಸಬ್ಬಕ್ಕಿನ ನೆನೆಸಿಟ್ಟಿದ್ದೆ, ಒಂದು ಅರ್ಧ ಕಪ್ ಆಗೋಷ್ಟು ಸಬ್ಬಕ್ಕಿನ ನೆನೆಸಿಟ್ಟಿದ್ದೆ ನಿನ್ನೆ ಹಿಂದಿನ ದಿನ ರಾತ್ರಿ. ತುಂಬ ಚೆನ್ನಾಗಿ ನೆನೆದಿತ್ತು. ಇವಾಗ ಕುದಿಯುವಂಥ ಬೇಳೆ ಜೊತೆಗೆ ಸಬ್ಬಕ್ಕಿನ ಹಾಕಿ ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ, ನೋಡ್ತಿರ್ಬೋದು. ಸೊ ತುಂಬ ರುಚಿಯಾಗಿರುತ್ತೆ ಈ ಸಬ್ಬಕ್ಕಿ ಬಿಸಿಬೇಳೆ ಬಾತು. ಖಂಡಿತ ನೀವು ನೋಡಾದ್ಮೇಲೆ ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳೇಬೇಕು. ಯಾರ್ಯಾರು ಮಾಡ್ಕೊಂಡ್ರಿ ಖಂಡಿತ ನನಗೆ ಕಾಮೆಂಟ್ ಮುಖಾಂತರ ಬರ್ತಿಳಿಸಿ ಟೇಸ್ಟ್ ಹೇಗಿತ್ತು ಅಂತ. ಸೊ ಚೆನ್ನಾಗಿ ಕುದೀತಾ ಇದೆ. ಇವಾಗ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಅದಕ್ಕೆ ತುಪ್ಪ ಹಾಕ್ಕೊಂಡಿದ್ದೀನಿ ಒಂದು ಸ್ಪೂನ್ ಆಗೋಷ್ಟು. ಗೋಡಂಬಿ ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಡಲೆ ಬೀಜ ಕೂಡ ಹಾಕ್ಕೋಬೋದು. ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಇಂಗ್ ಹಾಕ್ಕೊಳ್ಳಿ, ಹಾಗೆ ಕರಿಬೇವಿನ ಸೊಪ್ಪು, ಹಾಗೆಯೇ bisibele bath ಪೌಡ್ರ್ ಯಾರ ಮನೆಯಲ್ಲಿರಲ್ಲ ಹೇಳಿ, ಎಲ್ಲರ ಮನೆಯಲ್ಲೂ ಇರುತ್ತೆ. ಒಂದು ಟೇಬಲ್ ಸ್ಪೂನ್ ಆಗೋಷ್ಟು bisibele bath ಪೌಡ್ರ್ ಹಾಕ್ಕೊಂಡು ಇದನ್ನು ಕುದಿಯುವಂಥ ಸಬ್ಬಕ್ಕಿ ಮತ್ತು ಬೇಳೆ ಮಿಕ್ಸರ್ ಜೊತೆಗೆ ಹಾಕ್ಕೊಂಡು ಕಲಿಸ್ಕೊಂಡ್ರೆ ರುಚಿ ರುಚಿಯಾಗಿರುವಂಥ sabbakki bisibele bath ರೆಡಿ ಆಗುತ್ತೆ. ಇದನ್ನು ಒಂದು ಸತಿ ಮಸಾಲೆ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ 2 ಕುದಿ ಕುದಿಸ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ತಿಂತಾಯಿದ್ರೆ ಅದರ ರುಚಿನೇ ಬೇರೆ. ಸೊ ಖಂಡಿತ ಈ ರೆಸಿಪಿ ಅಂತೂ ತುಂಬ ರುಚಿಯಾಗಿತ್ತು. ಇದು ರೆಗ್ಯುಲರ್ ಟಿಫಿನ್ಗಿನಲ್ಲಿ ನೀವು ಆ್ಯಡ್ ಮಾಡ್ಕೊತೀರಾ, ಒಂದು ಸತಿ ನೋಡಿ ನಿಮ್ಮ ಮನೇಲಿ ಮಾಡ್ಕೊಂಡಾದಮೇಲೆ ಒಂದು ಸತಿ ಟೇಸ್ಟ್ ಮಾಡಿ ನೋಡಿ ಮಾಡಿಕೊಂಡು ಹೇಗಿತ್ತು ಅಂತ ಬರ್ತಿರೋದನ್ನು ಮಾತ್ರ ಮರಿಬೇಡಿ. ಕೆಳಗಡೆ ಹೈಪ್ ಬಟನ್ ಬರ್ತಾ ಇದೆ, ಹೈಪ್ ಮಾಡಿ, ಎಲ್ಲ ವೀಡಿಯೋಸ್ಗೂ ಸಪೋರ್ಟ್ ಮಾಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನಮ್ಮ ಚಾನಲ್ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು 4 ಲ್ಯಾಕ್ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡೋಕ್ಕೆ ಹೆಲ್ಪ್ ಮಾಡಿ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿರೋ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ರೆಸಿಪಿಯೊಂದಿಗೆ. Thank you.